ಎಷ್ಟು ದಿವಸ ಆಯ್ತು ರಸ್ತೆ ಮಾಡಿ?
ಒಂದೂವರೆ ಎರಡು ತಿಂಗಳಾಗಿರ್ಬೋದು.
ಸ್ಯಾಂಕ್ಷನ್ ಮಾಡಿದ್ರು ಗರಗದಳ್ಳಿಯಿಂದ ಅರ್ಬಾಲ್ದವರೆಗೆ ಒಂದು ಕಿಲೋಮೀಟರ್ ರಸ್ತೆ ಆಗಿದೆ. ಆದರೆ ಇದು
ಏನಾದರೂ ಯಾರ್ಯಾರು ರೋಡ್ ಅವರು ಕರೆದು ದುಡ್ಡೆ ತಿನ್ನ ತಿಂತಾರೆ, ಕೆಲಸ ಮಾಡಿ ತಿಂದು ನಾವು ಬೇಡನಲ್ಲ. ಇನ್ನೂ ಅದಕ್ಕೆ ಕಾಂಕ್ರೀಟ್ ಹಾಕಿ ಸೀಮೆ ಇದನ್ನ ಹಾಕಿ ಮೆಟ್ಲಿಂಗ್ ಮಾಡಿ ಕೆಳಗಲಿಂದ ಮೂರಡಿ ಸೈಡಿಗೆ ಮಣ್ಣು ಹೊಡ್ಕೊಂಡು ಆ ಕಡೆ ನಾಲ್ಕು ಅಡಿಕೆ ಮಾಡಿ ಜೈಲಿಗೆ ಹೋಗ್ಬೇಕು. ಹಾಂ, ನಿಮ್ಮ ಹತ್ರ ಬಂದು ಲೂಟಿ ಮಾಡೋರಂದ್ರೆ ಬ್ಯಾಂಕಿಗೂ ಕ.
ಎಸ್ ವೀಕ್ಷಕರೇ, ನಾವಿವತ್ತು ಗರಗದಳ್ಳಿ ಅಂತ ಒಂದು ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹದ್ದು ಕಳಪೆ ಕಾಮಗಾರಿಯ ಡಾಂಬರೀಕರಣವನ್ನು ಆಗಿರ್ತಕ್ಕಂತಹದ್ದು. ಈ ಕಳಪೆ ಕಾರ್ಯ ಡಾಂಬರೀಕರಣ ಅಂದ್ರೆ ಇದು ತರೀಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಒಂದು ಗ್ರಾಮ ಆಗಿದೆ. ಈ ತರೀಕೆರೆ ವಿಧಾನಸಭಾ ಆ, ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಈ ಗರಗದಳ್ಳಿ ಗ್ರಾಮ ಏನಿದೆ, ಈ ಗರಗದಳ್ಳಿಯಿಂದ ಬರ್ತಾ ಇರ್ತಕ್ಕಂತಹದ್ದು ಈ ಆ, ನ- ತೋರಿಸ್ತಾ ಇರ್ತಕ್ಕಂಥ ಮಾರ್ಗದಲ್ಲಿ ಗರಗದಳ್ಳಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಈ ಗರಗದಳ್ಳಿಯಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಷ್ಟು ಕೂಡ ಡಾಂಬರೀಕರಣವನ್ನ ಮಾಡಿದ್ದಾರೆ. ಈ ಡಾಂಬರೀಕರಣದಲ್ಲಿ ಸಂಪೂರ್ಣವಾಗಿ ಅಂದ್ರೆ ಆ, ದಿನ ಬೆಳಿಗ್ಗೆ ಆಗಿದ್ರು ಕೂಡ ಇಲ್ಲಿ ರೈತರು ಮತ್ತೆ ಶಾಲಾ ಮಕ್ಕಳು ಕೂಡ, ವಯಸ್ಸಾಗಿರ್ತಕ್ಕಂಥವ್ರು ಕೂಡ ಇಲ್ಲಿ ತಿರುಗಾಡ್ತಕ್ಕಂಥದ್ದು. ಈ ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ಏನಿದೆ, ಈ ಒಂದು ಡಾಂಬರೀಕರಣ ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯನ್ನ ಮಾಡಿರ್ತಕ್ಕಂತಹದ್ದು. ಇದರ ವಿಚಾರವಾಗಿ ಯಾವುದೇ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರು ಕೂಡ ಇಲ್ಲಿ ಉಪಯೋಗವನ್ನ ಆಗ್ತಾ ಇಲ್ಲ. ಇಲ್ಲಿ ನಾವು ತೋರಿಸ್ತಾ ಇದೀವಿ ಈ ಯಾವ ರೀತಿಯಾಗಿ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತಕ್ಕಂತಹದ್ದು. ಅಂದ್ರೆ ಮಣ್ಣಿನ ಮೇಲೆ ಒಂದು ಡಾಂಬರನ್ನ ಎಳೆದಿರ್ತಕ್ಕಂತಹದ್ದು. ಡಾಂಬರನ್ನ ಎಳೆದಿರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಅಂದ್ರೆ ಆ, ಒಬ್ಬ ವ್ಯಕ್ತಿ ಕೈಯಿಂದ ಕಿತ್ತರು ಸಹಿತವಾಗಿ, ಅಂದ್ರೆ ಒಂದು ಸಣ್ಣದಾಗಿರ್ತಕ್ಕಂತಹದ್ದು ಒಂದು ಮೂಲೆಯಿಂದ ಒಂದು ಕಿತ್ಕೊಂಡ್ರು ಕೂಡ ಯಾವ ರೀತಿಯಾಗಿ ಹೊರ ಬಂದಿದೆ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಯಾವ ರೀತಿಯಾಗಿ ಡಾಂಬರ್ ಅಂತಕ್ಕಂತಹದ್ದು ಕಾಣಿಸ್ತಾ ಇದೆ ಅಂತಕ್ಕಂತಹದ್ದು. ಅಂದ್ರೆ ಈ ರಸ್ತೆಯ ಮೇಲೆ ಏನಿಲ್ಲ ಅಂದ್ರೂ ಕೂಡ ಒಂದು ಅರ್ಧ ಇಂಚಿನಷ್ಟು ಡಾಂಬರನ್ನ ಮಾತ್ರ ಇಲ್ಲಿ ಈ, ಆ, ಆ, ಡಾಂಬರನ್ನ ಹಾಕಿರ್ತಕ್ಕಂತಹದ್ದು. ಈ ಡಾಂಬರ್ ಹಾಕ್ತಕ್ಕಂತಹದ್ದು ಕೇವಲ ಒಂದು ತಿಂಗಳ ರಸ್ತೆಯಲ್ಲಿ ನಿರ್ಮಾಣವಾಗಿದ್ರು ಸಹಿತವಾಗಿ ಒಂದು ತಿಂಗಳಲ್ಲಿ ಸ- ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂತಹದ್ದು. ಅಂದ್ರೆ ಇಲ್ಲಿನ ರೈತರು ಮತ್ತೆ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರ್ತಕ್ಕಂತಹದ್ದು, ಮುಂಚೆ ನಾವು ಯಾವುದೋ ಒಂದು ಕಾರಣಾಂತರದಿಂದ ಯಾವುದೋ ಒಂದು ಅನುಕೂಲತೆಯಾಗಿ ತಿರುಗಾಡ್ಕೊಂಡಿದ್ವಿ, ಡಾಂಬರೀಕರಣವನ್ನ ಮಾಡಿದ ನಂತರ ಅತೀತವಾಗಿ ಸಂಪೂರ್ಣವಾಗಿ ಇನ್ನೂ ಕೂಡ ನಾವು ಬಿದ್ದು ಕೈಕಾಲನ್ನ ಮುರ್ಕೊಂಡು ಆಸ್ಪತ್ರೆ ಸೇರ್ತಕ್ಕಂಥ ಒಂದು ಕೆಲಸ ಆಗಿದೆ ಇಲ್ಲಿ ಅಂತಕ್ಕಂಥದ್ದು. ಆದ್ರೆ ಈ ರ- ಇಲ್ಲಿನ ಜನರು ಅಂದ್ರೆ ಗರಗದಳ್ಳಿಯ ಜನತೆ ಮತ್ತೆ ಸುತ್ತಮುತ್ತಲಿನ ಹಳ್ಳಿಯ ಜನರು ಏನ್ ಮಾಡ್ತಾ ಇದ್ದಾರೆ, ಯಾವ ವಿಚಾರವಾಗಿ ಶಾ ಸ್ಥಳೀಯ ಶಾಸಕರನ್ನು ಕೂಡ ಅದನ್ನ ಒಂದು ವಿಚಾರ ತಿಳಿಸಿದ್ರು ಸಹಿತವಾಗಿ ಯಾವುದೇ ರೀತಿಯ ಉತ್ತರ ಕೂಡ ಇನ್ನೂ ಬಂದಿಲ್ಲ. ಇದಕ್ಕೆ ಉತ್ತರ ಕೊಡ್ತಕ್ಕಂಥವ್ರು ಯಾರು? ಈ ಕಳಪ ಕಾಮಗಾರಿ ಆಗಿರ್ತಕ್ಕಂಥದ್ದಕ್ಕೆ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಅನ್ಯಾಯಕ್ಕೆ ಇಲ್ಲಿನ ಜನತೆಗೆ ನ್ಯಾಯವನ್ನು ಒದಗಿಸಿ ಕೊಡೋರು ಯಾರು ಅನ್ನೋದು ಕೇಳಬೇಕಾಗಿದೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ದೇವರಾಜ್ ಅಂತೇಳಿ.
ದೇವರಾಜು ಅಂತ ಹೇಳಿ. ನೀವು ಯಾವ ಊರು ನೀವು?
ನಾವು ಗರಗದಳ್ಳಿಯವರು.
ಗರಗದಳ್ಳಿಯವರು.
ಹ್ಞೂ.
ಸರ್ ಹೇಳಿ ಸರ್, ಇವತ್ತು ರೋಡ್ ಅವಸ್ಥೆ ಈ ರೀತಿ ಆಗಿದೆ.
ಹ್ಞೂ.
ಇದು ಟಾಂಬರ್ ರೋಡ್ ಹಾಕಿರತಕ್ಕಂಥದ್ದು. ಈ ಟಾಂಬರ್ ರಸ್ತೆ ಅವಸ್ಥೆ ಯಾಕೆ ಯಾಕೆ ಈ ರೀತಿ ಆಗಿದೆ?
ಕಳಪೆ ಕಾಮಗಾರಿ ಕಾಮಗಾರಿ ಅಂತ ಹೇಳ್ಬೋದು.
ಹ್ಮ್ ಎಷ್ಟು ದಿವಸ ಆಯ್ತು ರಸ್ತೆ ಮಾಡಿ?
ಒಂದೂವರೆ ಎರಡು ತಿಂಗಳಾಗಿರ್ಬೋದು.
ಎರಡು ತಿಂಗಳಾಗಿದೆ.
ಆಗೈತೆ.
ಈಗ ಎರಡು ತಿಂಗಳ ಹಿಂದೆ ಆಗಿರ್ತಕ್ಕಂಥದ್ದು ರೋಡ್ ಮುಂಚೆ ಯಾವ ರೀತಿ ಇತ್ತು?
ಮುಂಚೆ ಇಲ್ಲಿ ಚೆನ್ನಾಗಿತ್ತು. ಅದು ರೋಡ್ ಆಗಿತ್ತೇನು ಹೋಗಿತ್ತು ಅಂತೇಳಿ ಹೊಸ್ದಾಗಿ ಮಾಡಿದ್ರು. ಈ ತರ ಎಲ್ಲ ಡಾಮರ್ ಎಲ್ಲ ಕಿತ್ತೋ ತರ ಮಾಡವ್ರೆ.
ಸರ್, ಇಲ್ಲಿಗೆ ಹದಿನೈದು ಹದಿನೈದು ವರ್ಷದ ಹಿಂದ್ಗಡೆ ಈ ರಸ್ತೆ ಕಾಮಗಾರಿ ಆಗಿತ್ತು ಸರ್. ಇದು ಈ ರಸ್ತೆ ಈಗ ಹದಿನೈದು ವರ್ಷದಿಂದ ಆಗಿತ್ತು.
ಹ್ಮ್
ಅದು ಹದಗೆಟ್ಟಿದೆ ಅಂತ ಈಗಿರ್ತಕ್ಕಂಥ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿ ಆಗಿದೆ.
ಹ್ಮ್ ಅಂದ್ರೆ ಇದು ತರೀಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತಾ?
ಅದು ತರೀಕೆರೆ ವಿಧಾನಸಭಾ ಕ್ಷೇತ್ರ. ಈಗಿನ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರು ಈ ರಸ್ತೆ ಕಾಮಗಾರಿಗೆ ನಲವತ್ತು ಲಕ್ಷ ದುಡ್ಡನ್ನ ಸ್ಯಾಂಕ್ಷನ್ ಮಾಡಿದ್ರು. ಗರಗದಳ್ಳಿಯಿಂದ ಅರ್ಬಾಲ್ದವರೆಗೆ ಒಂದು ಕಿಲೋಮೀಟರ್ ರಸ್ತೆ ಆಗಿದೆ. ಆದರೆ ಇದು ಕಳಪೆ ಕಾಮಗಾರಿ ಆಗಿದೆ. ರಸ್ತೆ ಪೂರ್ತಿ ಕೇವಲ ಎರಡು ತಿಂಗಳಲ್ಲೇ ಕೈಯಲ್ಲಿ ಕಿತ್ತರು ಬರ್ತಾ ಇದೆ ಸರ್. ನೋಡಿ ನೋಡಿ
ಹ್ಮ್
ಇದಲ್ ಕಣ ತೋರ್ಸ್ಬೇಕಾಗಿರೋದು, ಅಲ್ಲಿ ತೋರ್ಸ ಮುಂದೆ.
ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗೋಣ.
ಅಲ್ಲಿ ಹೋಗ್ ನೋಡಿ ಸರ್, ಇದು
ಅಂದ್ರೆ ಈಗ ಇದು ರಸ್ತೆ ಈಗ ಹಿಂಗಾಗಿದೆ ಅಂತೇಳಿ ನೀವು ಶಾಸಕರು ಯಾರಿಗೂ ಮನವಿಯನ್ನು ಮಾಡ್ಲಿಲ್ವಾ, ಹೇಳಿಲ್ವಾ?
ಮಾಡಿದಾರಂತೆ ಸರ್, ಯಾರೋ ಬೇರೆಯವ್ರು ಮಾಡಿದೀವಿ ಅಂತ ಅಂದ್ರು.
ಹ್ಮ್
ಆ, ನಮ್ಮ ಪಕ್ಕದ ಗ್ರಾಮದವರು ಈ ರಸ್ತೆಯಲ್ಲಿ ಓಡಾಡೋರು ಯಾರೋ ಮಾಡಿದಾರಂತೆ.
ಹಾ
ಆದ್ರೆ ಅದ್ರ ಬಗ್ಗೆ ಯಾರೋ ತಲೆ ಕೆಡಿಸ್ಕೊಂಡಿಲ್ಲ.
ನಾವು ಮಾಡಿದೀವಿ.
ಸರ್, ನೀವು ಶಾಸಕರಿಗೆ ಮನವಿ ಮಾಡಿದ್ದೀರಾ ಈ ರೀತಿ ರಸ್ತೆ?
ಹೌದು, ಮೊನ್ನೆ ಇವಾಗ ಒಂದ್ಸಲಿ ಈಗ ನಮ್ದು ಇದು ಏನು ಪ- ಹಳ್ಳಿಕಟ್ಟೆ ಪ್ರೋಗ್ರಾಮ್ ಇತ್ತು, ಆ ಸಮಯದಲ್ಲಿ ಮಾಡಿದೀವಿ.
ಹ್ಮ್ ಹ್ಮ್
ಆದ್ರೆ ಆ ಗಮನಕ್ಕೆ ತಂದಿದ್ರು ಸಹ ರಿಪೇರಿ ಮಾಡಿಸಿಲ್ಲ.
ಯಾಕೆ, ಯಾವ ಕಾರಣ?
ಕಾರಣ ಗೊತ್ತಿಲ್ಲ ಸರ್ ನಮಗೆ. ಏ ಮಳೆ ಇತ್ತು ಅಂತ ಮಾಡಿಸಿಲ್ವೋ ಅಥವಾ ಕಾರಣ ಏನು ಗೊತ್ತಿಲ್ಲ. ಒಟ್ಟು ಇದುವರೆಗೂ ಆ ಗಮನಕ್ಕೆ ತಂದ್ರೂ ಸಹ ಯಾವುದೇ ಪ್ರೊಸೀಜರ್ ಆಗಿಲ್ಲ. ಇದ್ರ ಮೇಲೆ ಇನ್ನೊಂದು ಕೋಟ್ ಹಾಕ್ಬೇಕಿತ್ತು, ಅದು ಮಾಡೋದೇ ಕಳಪೆ ಇದು. ಬಾ ಇಲ್ಲರ ಒಂದು ಅರ್ಧ ಇಂಚಿದೆ, ಅಲ್ಲೇನೂ ಇಲ್ಲ. ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಏನೂ ಇಲ್ಲ, ಸಂಪೂರ್ಣವಾಗಿ ಕಳಪೆ ಆಗಿದೆ. ಗಮನಕ್ಕೆ ತಂದಿದ್ದೀವಿ ಅವತ್ತು, ಸ- ಸಂಪೂರ್ಣ ಕಳಪೆ ಆಗಿದೆ ಮಾಡಿಸಿ ಅಂತ ಹೇಳಿದೀವಿ. ಆದ್ರೆ ಮಾಡಿಸ್ತೀವಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಏನೂ ಮಾಡಿಸಿಲ್ಲ ಸರ್.
ಅದೇ ಇನ್ನು ಯಾವುದೇ ತರದ ಏನು ಶಾಸಕರಿಂದ ಏನು ಉತ್ತರ ನಿಮ್ಗೆ ಏನು ಮೂಲ ಸಿಕ್ಕಿಲ್ಲ?
ಏನು ಬಂದಿಲ್ಲ, ಕೆಲಸನೂ ಆಗಿಲ್ಲ. ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಮೂಲ ಸಿಕ್ಕಿಲ್ಲ ಅಂದ್ರೆ ರಸ್ತೆ ನಿರ್ಮಾಣ ಆಗಿ ಇದ್ರೆ ಎರಡು ತಿಂಗಳಾಗಿದೆ ಅಷ್ಟೇ.
ಎರಡೇ ತಿಂಗಳಾಗಿರೋದು, ಜಾಸ್ತಿ ಆಗಿಲ್ಲ, ಎರಡು ತಿಂಗಳಾಗಿದೆ ಅಷ್ಟೇ.
ಹ್ಮ್ ಹ್ಮ್
ಮೇಲಾಗಿ ಅದು ಕಾಂಟ್ರಾಕ್ಟ್ ಮಾಡ್ಕೊಂಡಿರೋರು ಶಾಸಕರು ಜಿ ಎಸ್ ಶ್ರೀನಿವಾಸ ಇದಾರಲ್ಲ, ಅವ್ರ ಸಂಬಂಧಿಕರೇ ಮಾಡಿರೋದು, ಬಾಗೂರು ರಮೇಶ್ ಅಣ್ಣ ಅಂತೇಳಿ. ಅವ್ರು ಕಾಂಟ್ರಾಕ್ಟ್ ಮಾಡಿರೋದ್ರಿಂದ ಏನೋ ರಿಲೇಷನ್ ಅಂತ ಏನು ಆಕ್ಷನ್ ಅಂತ ಇಲ್ವೋ ಏನೋ ಗೊತ್ತಿಲ್ಲ. ಒಟ್ಟು ಏನೋ ಅವ್ರು ಇದು ಉತ್ತರ ಕೊಟ್ಟಿಲ್ಲ ಅವ್ರು ನಮಗೆ.
ಉತ್ತರ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಓಕೆ.
ನಾವು ಯಾವ ಬೇರೆ ಕಡೆಗೆ ಇದು ಮಾಡ್ಬೇಕು, ಮಾಡೋದೇ ಬೇಡ. ಹೆಂಗಂಗ ಸಾಯ್ದಂಗೆ ಹೆಂಗಂಗ ಗುಂಡೆಗೆ ಹೋಲತ್ತೆ, ಈಗ ಇನ್ನೂ ಸಾಯ್ಬೇಕು. ನಾಲ್ಕಡಿ ಎಂಟು ಆಗ್ತದೆ ಬಿದ್ದರೆ ತಲೆ ಬಿಟ್ಟರೆ ಸ್ಪಾಟ್ ಔಟ್ ಆಗ್ತಾರೆ ಗುಂಡ್ಯಾಗೆ. ಅಷ್ಟು ಬಿಟ್ಟರೆ ನೀನೇನು ಅಲ್ಲ, ಮಾಡಲಿ, ಮಾಡೋದು ಅಚ್ಚುಕಟ್ಟೆ ಹತ್ತತ್ತೇ ಮೀಟ್ರ್ ಮಾಡಲಿ. ಸುಮ್ಮನೆ ಇದು ಏನು ಮಾಡಕ್ಕೆ ಮಾಡ್ತಾರೆ ಕಾ? ಯಾವ ಪಕ್ಷದಾದ್ರು ಯಾರ್ಯಾರು ರೋಡ್ ಅವರು ಕಳೆದ ದುಡ್ಡೆ ತಿನ್ನ ತಿಂತಾರೆ. ಕೆಲಸ ಮಾಡಿ ತಿಂದು ನಾವು ಬೇಡನಲ್ಲ, ನೀನು ಅದಕ್ಕೆ ಸರ್ಕಾರ ಕೊಡ್ತಿತ್ತು ತಿಂದು ಕ್ಲೀನಾಗಿ ಕೆಲಸ ಮಾಡಿ ತಿಂದು ಬೇಡನಲ್ಲ. ನಮ್ಮಪ್ಪನ ಮನೆ ದುಡ್ಡು ಕೊಡಲ್ಲ. ಕಾಮಗಾರಿಕೆ ಕ್ಲೀನಾಗಿ ಮಾಡಿ ಹಣ ಇನ್ನೂ ಹತ್ತು ಪರ್ಸೆಂಟ್ ಬರಲ್ಲ ಅಂತೇಳಿ ಕೇಳಿ ಬೇಕಾದ್ರೆ ನಾವು ಕೊಡಿಸ್ತೀವಿ ಬೇಕಾರೆ. ಇಂಥ ಹೊಲಿಕೆ ಕೆಲಸ ಏನು ಮಾಡಕ್ಕೆ ಮಾಡ್ಬೇಕಂತೆ?
ನಮ್ಮಂಥ ರೈತರು ಕೊಟ್ಟರು ನಾವು ಮಾಡಲ್ವೇ? ಅವ್ರು ಮಾತ್ರ ತಿಂತಾರೆ ಗಂಟ. ನೀನು ನೋಡಿದಾರೆ ಯಾರು ತಿನ್ನಲ್ಲ ಗಂಟ.
ಅಂದ್ರೆ ಈ ರೋಡ್ ಈಗ ಈ ರೀತಿ ಆಗಿರೋದ್ರಿಂದ ಏನ್ ಹೇಳ್ತೀರಾ?
ಇದು ಏನು ಕಿತ್ತು ಪಕ್ಕ ಏನೈತೆ ತೆಗೆದಾಕಿ ಮೆಟ್ಲಿಂಗ್ ಮಾಡಬೇಕು. ಕಾಂಕ್ರೀಟ್ ಹಾಕಿ ಸೀಮೆ ಇದನ್ನ ಹಾಕಿ ಮೆಟ್ಲಿಂಗ್ ಮಾಡಿ ಕೆಳಗಿನಿಂದ ಮೂರಡಿ ಸೈಡಿಗೆ ಮಣ್ಣು ಹೊಡ್ಕೊಂಡು ಆ ಕಡೆ ನಾಲ್ಕು ಕಡೆಗೆ ಮತ್ತೆ ಏನು ಹೈವೇ ರೋಡಿಗೆ ಮೆಟ್ಲಿಂಗ್ ಮಾಡ್ತಾರೋ ಆ ರೀತಿ ಮೆಟ್ಲಿಂಗ್ ಮಾಡಿ ಇದನ್ನು ಕ್ಲೀನಾಗಿ ವಾಶ್ ಔಟ್ ಮಾಡಿ ಬ್ಲೀಚಿಂಗ್ ಪೌಡರ್ ಹಾಕಿ ಮೆಟ್ಲಿಂಗ್ ಮಾಡಿ ಅದ್ರ ಮೇಲೆ ಮೂರು ಇಂಚು ಟ್ಯಾರ್ ಎಳೆದು ಅದ್ರ ಮೇಲೆ ದಪ್ಪ ಟ್ಯಾರ್ ಎಳೆದು ಆಮೇಲೆ ಮಿಕ್ಸಿನ ಟ್ಯಾರ್ ಎಳೆದ್ರೆ ರೋಡ್ ನೋಡಪ್ಪ ನಿಂತ್ಕೊಂತೈತಿ, ಮಾಡಿದ್ರೆ ಶಾಶ್ವತ ಆಗುತ್ತೆ.
ಡಾಂಬರ.
ಇಲ್ಲ ಅಂದ್ರೆ ನೀನು ಎಷ್ಟು ವರ್ಷ ಆದರೂ ಇದೆಯಾ, ಅದೇ ರಾಗ ಅದೇ ಹಾಡು ಅದೇ ರಾಗ. ಹಾಂ, ರಾತ್ರೆಲ್ಲ ನಿದ್ದೆಟ್ಟು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ ನಾವು, ಎಣ್ಣೆ ಹೊಡೆದ್ರೆ ನಾವು, ಪರಿಹಾರ ಕೊಡ್ತಾರೆ ಈ ಬರೀ ಹೆಣ್ಣು ಮಕ್ಕಳಿಗೆ. ನಮಗೆ ಎಣ್ಣೆ ಕುಡಿಯೋದ್ರೆ ರೇಟ್ ಜಾಸ್ತಿ ಮಾಡಿದ್ದಾನೆ ಸಿದ್ದರಾಮಯ್ಯ. ಹಾಂ, ರಾತ್ರೆಲ್ಲ ಕೇಳ್ಕೊಂಡು ಕಾಂಗ್ರೆಸ್ಗೆ
ದುಡ್ಡು
ಪರಿಹಾರ ಬರೋ ಐದು ಜನ ಗಂಡು ಮಕ್ಳಿಗೆ ಕೊಟ್ಟ, ಗಂಡು ಮಕ್ಳಿಗೆ ಏನು ಮಾಡಿಕೊಟ್ಟ?
ದುಡ್ಡು ಕೊಡ್ತಿದೀವಿ ಅಂತಲೇ ಕಳಪೆ ಮಾಡ್ತಿರೋದು.
ಅದಕ್ಕೆ ನೀವು ಕುಡೀರಿ ಅಂತೇಳಿ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾನೆ.
ದುಡ್ಡು ಸಾಕಾಗ್ತಿಲ್ಲ ಕೊಡಕ್ಕೆ ಅಂತ ಕಳಪೆ ಮಾಡಿ ಮಾಡಿ ದುಡ್ಡು ಕೊಡ್ತಾ ಇದಾರೆ.
ಐದು ಐವತ್ತು ಇಪ್ಪತ್ತೈದು ಮೂವತ್ತೈದು ಏನು ಮಾಡ್ಬೇಕು ನಾವೀಗ? ಈ ಕಡೆ ತೋಟದ ಕಾಯಿಲ್ಲ ಕುಡಿಯೋಕ್ಕೆ, ಕಾಲ್ತಲ ಮಾಡಿ ಜೈಲಿಗೆ ಹೋಗ್ಬೇಕು. ಹಾಂ, ನಿಮ್ಮ ಹತ್ರ ಬಂದು ಲೂಟಿ ಮಾಡೋರಂದ್ರೆ ಬ್ಯಾಂಕಿಗೂ ಕ ಜೈಲಿಗೆ ಹಾಕ್ತಾರೆ. ಏನು ಮಾಡೋಣ, ಕುಡಿಯೋಕೆ ದುಡ್ಡಿಲ್ವ ಸಿದ್ದರಾಮಯ್ಯ?
ಹ್ಮ್.